ಸರಿ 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 ಸೈಡ್ ಸೈಡ್ ಫೋಟೋ ಇನ್ನೂ ಮಾಡಿ ಸರಿ ಸೈಡ್.
marilinga ಅವರೇ, ಈಗ samadhi ಸ್ಥಿತಿ ಬಗ್ಗೆ ನಿಮ್ಮ ಅನುಭವ, ಹಾಂ, samadhi ಸ್ಥಿತಿ ಅಂದ್ರೇನು, ಅದು ಹೇಗಿರುತ್ತೆ, ಅದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ.
ಸರಿ. ಹಾಂ, samadhi ಸ್ಥಿತಿ ಅಂದರೆ ನಾವು ಸಾಧನೆ ಮಾಡಿ ಒಂದು ನಾಲ್ಕೈದು ದಿನ ಆದಮೇಲೆ ಶುರುವಾಯಿತು.
ಹ್ಞೂ
ಹದಿನಾಲ್ಕನೇ ದಿನಕ್ಕೆ ತೀರಾ samadhi ಸ್ಥಿತಿ ಹೋದ್ವಿ. ಅಂದರೆ ಯಾವ ರೀತಿ ಅಂದರೆ, ನಾವು ಸಾಧನೆ ಮಾಡಿ ಧ್ಯಾನಸ್ಥರಾದ ತಕ್ಷಣವೇ ಮೂಲಾಧಾರದಿಂದ ಒಂಥರ ಮಿಂಚು ಸಂಚಲನ ಆಗೋ ಥರ, ಈಗೇನೋ ಒಂದು ದೀಪಗಳು ಒಂದೊಂದು step by step by step by ಹೋಗ್ತಾದೆ ಅನ್ನೋ ಥರ ಏನೋ ಒಳಗಡೆ ಆಗ್ತಿದೆ, ಅದು ಅರಿವಿಗೆ ಬರುತ್ತೆ, ಹೇಳೋಕ್ಕಾಗಲ್ಲ ಅದನ್ನು, ಅದು ಏನು ಅಂತ.
ಹ್ಞೂ
ಆದರೆ ಒಂದು ಉಷ್ಣಾಂಶ ಉಷ್ಣಾಂಶ ಒಂದು ಮೇಲೆ ಹೋಗ್ತಾ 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 ಇರುತ್ತೆ. ಅಂದರೆ ಬಿಸಿಯಾಗಿದೆಯಾ, ಮೂಲಾಧಾರದಲ್ಲಿ ತುಂಬ ಬಿಸಿಯಾಗಿರುತ್ತೆ. ಧ್ಯಾನಸ್ಥರಾದ ತಕ್ಷಣ ನಾನು ಯಾವುದೋ ಲೋಕದಲ್ಲಿದ್ದೀನಿ, ನನಗಿದು ಅರಿವೇ ಇರೋದಿಲ್ಲ. ನಾನು ಗವಿಯಲ್ಲಿದ್ದೀನಿ ಅಂತ ಅರಿವಿರಲ್ಲ, ನಾನು ಅನುಷ್ಠಾನ ಮಾಡ್ತಾಯಿದ್ದೀನಿ ಅಂತ ಅರಿವಿರಲ್ಲ. ಯಾವುದೋ ಒಂದು ಲೋಕ, ಲೋಕ ಅಂದರೆ ಯಾವ ರೀತಿ ಲೋಕ ಅಂದರೆ ತುಂಬ ಬ್ರೈಟಾಗಿರುತ್ತೆ. ಅಂದರೆ ಒಂದು ಲೈಟಿಂಗ್ಸ್ ಎಲ್ಲ ಒಂದು ಬೆಳಕಿರುತ್ತೆ, ಅದು ಅತ್ಯದ್ಭುತ ಬೆಳಕು, ಹೇಳಕ್ಕೆ ಬರಲ್ಲ. ಒಂದು ಎಷ್ಟು ಸೂರ್ಯನ ಬೆಳಕಿಗಿಂತ ತುಂಬ ದೊಡ್ಡದಿರುತ್ತೆ. ಆ ಥರ ಒಂದು ಅನುಭವ. ಅದು ಕೆಲವು ಕಾಲ ಗಂಟೆ ಒಂದು ಸಮಯ, ಅದು ಎಷ್ಟು ಸಮಯ ಅಂತಲೂ ಗೊತ್ತಾಗಲ್ಲ ನಮಗೆ. ಒಂಥರ ಫಸ್ಟು ಮೊದಲನೇದಾಗಿ ಭಯ ಆಯಿತು, ಎಲ್ಲಿ ಏನಿದೆ ಏನಾಗ್ತಿದೆ ಅಂತ ಗೊತ್ತಾದ ತಕ್ಷಣ ಸಡನ್ನಾಗಿ ಎಚ್ಚರಿಕೆ ಆದೆ ನಾನು. ಎಚ್ಚರಿಕೆ ಆಗಿ ನೋಡಿದಾಗ ಕತ್ತಲು, ನಾನು ಗವಿಯಲ್ಲಿದ್ದೀನಿ, ಮತ್ತು ಇಷ್ಟೊತ್ತು ಎಲ್ಲೋಗಿದ್ದೆ ಅಂತ ನನಗೆ ಅವಾಗ ನನಗೆ ನಾನೇ ಪ್ರಶ್ನೆ ಮಾಡ್ಕೊಂಡು ಗೊತ್ತಾಯ್ತು, ಇದು ಇದು samadhi ಸ್ಥಿತಿ ಇದೆ ಅಂದ್ಕೊಂಡು ಸುಮ್ಮನೆ ಅದೇ.
ಹ್ಞೂ
ಮತ್ತೆ ಅದನ್ನು ಅಭ್ಯಾಸ ಮಾಡ್ಕೊತ ಮಾಡ್ಕೊತ ತುಂಬ ಆವಾಗ ಹೋಗ್ತಾನೆ ಇದ್ದೆ ನಾನು. ಆದರೆ ಅದು ಈಗ ಏನಾದರೂ ದೇಹದಲ್ಲಿ ನಮಗೆ ಏನಾದರೂ ತೊಂದರೆ ಇದ್ದರೆ ನಾವು samadhi ಸ್ಥಿತಿಗೆ ಹೋಗ್ಬಿಟ್ರೆ ಗೊತ್ತೇ ಆಗಲ್ಲ, ಕಾಲು ಹಾಕಿದ್ದೀನಿ ಅಂತ ಗೊತ್ತಾಗಲ್ಲ, ನೋವಿದೆ ಅನ್ನೋದು ಗೊತ್ತಾಗಲ್ಲ, ಏನೂ ಗೊತ್ತಾಗಲ್ಲ, ಇರೋದು ಅರಿವೇ ಇರಲ್ಲ ನಮಗೆ. ಆ ಥರ ಒಂದು ಅನುಭವ ಅದು.
samadhi ಸ್ಥಿತಿನಲ್ಲಿ ಇದ್ಕೊಂಡು ನಾವು ಈಗ ಬರೋ ಜನಗಳನ್ನ ನೋಡ್ಬೋದಾ, ಮಾತಾಡಿಸ್ಬೋದಾ?
ಇಲ್ಲ, ಆಗಲ್ಲ.
ಹಾಂ,
ಎಲ್ಲಿ ನಮ್ಗೆ ಅಲ್ಲಿ ಏನು ಇರುತ್ತೆ ಅಂತ ಅರಿವೇ ಇರಲ್ಲ, ನಾವು ಇಲ್ಲಿ ಇದೀವಿ ಅಂತಲೇ ಗೊತ್ತಿರಲ್ವಲ್ಲ,
ಈ ಲೋಕ ಜ್ಞಾನ ಇರಲ್ಲ.
ಜ್ಞಾನನೇ ಇರಲ್ಲ ಇದ್ರದ್ದು. ನಾವು ಗವಿಯಲ್ಲಿ ಇರೋದೇ ಗೊತ್ತಿಲ್ಲ ನನಗೆ.
ಹಾಂ,
ಆ ಥರ ಎಲ್ಲಿ ಯಾರು ಬರ್ತಾರೆ, ಅವರು ಯಾರು ಹಾಲು ಇಡೋರಾದ್ರೂ ಅವ್ರಿಗೆ ಗೊತ್ತಿರಲ್ಲ, ಅವ್ರು ಬಾಗಿಲು ತಟ್ಟಿದ್ರೂ ಗೊತ್ತಿರಲ್ಲ, ಆಮೇಲೆ ಯಾರು ಇದ್ರೂ ಇರಲ್ಲ.
ಈ ಸೂಕ್ಷ್ಮ ಶರೀರ ಯಾನ ಅಂತಾರಲ್ಲ, ಅದು ಸೇಮ್ ಇದೇ ಥರನಾ? ನಿಮ್ಗೇನಾನ ಸೂಕ್ಷ್ಮ ಶರೀರ ಯಾನ ಈ ಬರೋದಿಲ್ಲ, ಹೊರಗಡೆ ಹೋಗೋದು, ದೇಹ ಬಿಟ್ಟು ಹೊರಗಡೆ ಹೋಗೋದು
ಇದರಲ್ಲಿ ಬರೋದಿಲ್ಲ, ಇವರಲ್ಲಿ ಬರಲ್ಲ, ಇವರಲ್ಲಿ ಬರಲ್ಲ.
ಹಾಂ, ಅದು ಒಂದು ಸ್ವಲ್ಪ ಅನುಭವ ಆಗಿದೆ ನನಗೆ.
ತಿಳಿಸಿ.
ಹೇಳಿ ತಿಳಿಸಿ.
ನಾನು ಕರೆಕ್ಟ್ ಕೇಳಿದ್ರಿ ಕ್ವಶನ್, ಪ್ರಶ್ನೆ ನೀವು. ನಾನು ಧ್ಯಾನಸ್ಥಾನ ಕುತ್ಕೊಂಡಾಗ ಈ samadhi ಸ್ಥಿತಿಗಿಂತ ಮುಂಚಿತವಾಗಿ ಆಗಿದೆ ನನಗೆ.
ಹ್ಞೂ
ಅಂದರೆ ಈಗ ನಾನು ಇಲ್ಲಿ ಕುತ್ಕೊಂಡಿದ್ದೀನಿ, ನಾನು marilinga ಅನ್ಕೊಂಡು ನನ್ನ ಬಿಂಬ ಎದುರುಗಡೆ ನನ್ನಂತಾನು ಒಬ್ಬ ನಿಂತ್ಕೊಂಡು ನೋಡ್ತಿರ್ತಾನೆ.
ಹ್ಞೂ
ಆಗಿದೆ, ಗವಿಯಲ್ಲಿ ಆಗಿದೆ.
ಇದಾಗಿದೆಯಾ ಅನುಭವ? ಯಾವ ಥರ ಇತ್ತು ನಿಮಗೆ ತಿಳಿಸಿ ಅದ್ರ ಬಗ್ಗೆ.
ಧ್ಯಾನಸ್ಥಾನ ಕುತ್ಕೊಂಡಿದ್ದೆ ನಾನು. ಧ್ಯಾನಸ್ಥಾನ ಕುತ್ಕೊಂಡಾಗ ಈ ಆಜ್ಞಾಚಕ್ರದಲ್ಲಿ ಫಸ್ಟು ಬ್ರೈಟ್ನೆಸ್ ಕಾಣಿಸುತ್ತೆ.
ಹ್ಞೂ
ಎದುರುಗಡೆ ನಮ್ಮದೊಂದು ಸ್ಥಾಪನೆ ಮಾಡಿರ್ತಾರೆ, ಅವೆಲ್ಲ ಹೋಗ್ಬಿಡುತ್ತೆ, ಏನು ಹೋಗಲ್ಲ. ಯಾರೋ ಒಬ್ರು ಅಲ್ಲಿ ಕುತ್ಕೊಂಡು ನಾನು ಯಾವ ರೀತಿ ಕುತ್ಕೊಂಡಿದ್ದೀನಿ, ಯಾವ ಆ್ಯಂಗಲ್ ಆಗಿರಲಿ, ಯಾವುದೇ ಸ್ಥಳ ಆ ಸೇಮ್ ಅಲ್ಲಿ ಕುತ್ಕೊಂಡಿರ್ತಾರೆ. ಹಿಂಗೆ ನೋಡ್ತಿರ್ತೀನಿ, ನೋಡಿದಾಗ ಯಾರಿದು ಹಿಂಗೆ ಅಂತ ಒಂಥರ ಕತ್ಲು.
ಹ್ಞೂ
ಈಗ ಕತ್ಲಲ್ಲಿ ಒಬ್ರು ಯಾರೋ ಒಂದು ದೆವ್ವ ಬಂದಾಗ ಹೆಂಗಾಗಿರುತ್ತೆ ಸೇಮ್ ಆ ಥರ ಇದೆ.
ಹಾಂ
ಕಣ್ಬಿಟ್ಟು ನೋಡಿದ್ರೆ ಯಾರೂ ಇಲ್ಲ, ಕತ್ಲಿರುತ್ತೆ. ಯಾರೋ ಇದಾದಂಗೆ ಆಯ್ತಲ್ಲ ಅಂತ ನೋಡಿದೆ. ಆಮೇಲೆ ಬಾಗಿಲ ಕಡೆ ನೋಡಿದೆ, ಆ ಕಡೆ ಯಾರೂ ಇಲ್ಲ. ಆಮೇಲೆ ಗೊತ್ತಾಯ್ತಿದ್ದು ಇದು ನಮಗೆ ತಾರಕದಲ್ಲೂ ಕೂಡ ಆಗುತ್ತೆ, ನಾದಾನಂದಲ್ಲೂ ಕೂಡ ಆಗುತ್ತೆ ಇದು ಈ ಅನುಭವ.
ಅಂದರೆ ನಿಮ್ಮ ಗುರುಗಳು ಹೇಳಿದ್ರ ಈ ಥರ
ಹೇಳಿದ್ರು ಈ ಥರ ಎಲ್ಲ ಈ ಥರ ಎಲ್ಲ ನಿಮ್ಗೆ ವಯ ಪ್ರಾಕ್ಟಿಕಲಾಗಿ ಅನುಭವ ಆದ್ರೇ ನಿನಗೆ ಇದು ಸಾಧನೆ ಆದಂಗೆ ಅಂತ ಅರ್ಥ, ಇಲ್ಲ ಅಂದರೆ ಇಲ್ಲ ಅಂತ ಹೇಳಿದ್ರೆ ನಾವು ಮಲ್ಕೊಂಡಿರ್ತೀವಿ, ಮಲ್ಕೊಂಡಾಗ ನಾವು ಎದ್ದು ಬಂದು ನಾವು ಮಲ್ಕೊಂಡಿರೋ ನಾವು ನಮ್ಮನ್ನೇ ನಾವು ನೋಡ್ತೀವಿ
ಸಿದ್ಧ ಆದಂಗೆ?
ಹ್ಞೂ ಹ್ಞೂ ಮಾತಾಡಿಸ್ಬೋದಾ ಅವರನ್ನು ನೀವು?
ಈ ಥರ. ಇನ್ನೂ ಪ್ರಯತ್ನ ಮಾಡಿಲ್ಲ ನಾನು.
ಅಂದರೆ ನಿಮ್ಮ ಬಿಂಬ ಆಚೆ ಇದ್ದಾಗ ಅದನ್ನು ಮಾತಾಡಿಸ್ಬೋದಾ?
ಹಾಂ, ಮಾತಾಡಿಸ್ಬೋದೇನೋ, ಬಟ್ ನಾನು ಮಾತಾಡ್ಸೋಕೆ ಹೋಗಿಲ್ಲ, ನೋಡಿದ್ವಿ ಅಷ್ಟೇ.
ಬರೀ ನೋಡಿದ್ರಿ.
ನನಗೆ ಯಾಕಂದರೆ ನಾನು ಮೊದಲನೇ ಅನುಭವ ಅಲ್ಲ, ನನ್ನ ನಂಬಿಕೆ ಆಗಿಲ್ಲ ಅದು ಯಾವ ರೀತಿ ಇರುತ್ತೆ ಏನು ಕತೆ ಅಂತ.
ಹ್ಞೂ ಹ್ಞೂ
ನನಗೆ ಅದು ಎದ್ದ ತಕ್ಷಣ ಕನ್ಫ್ಯೂಷನ್ ಮತ್ತೆ
ಹ್ಞೂ
ಹ್ಞೂ ಹ್ಞೂ
ಆ ಥರಲ್ಲಿದ್ದೆ. ಅದ್ಭುತ ಅನುಭವ ಅದು.
ಈ ರೀತಿಯ
ಆಮೇಲೆ ಅಕ್ಷರಗಳೆಲ್ಲ ಕಾಣಿಸುತ್ತೆ.
ಯಾವ ಅಕ್ಷರಗಳು?
ನಮ್ಮ ಗುರುಗಳು ಏನು ಕೊಟ್ಟಿರ್ತಾರೆ ನಮಗೆ, ಆ ಮೂಲ ಅಕ್ಷರಗಳು ಕಾಣಿಸುತ್ತೆ ಗೋಡೆ ಮೇಲೆ.
ಹಾಂ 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 ಹಾಂ
ಈಗ ನಾವು ಅಜಪಗ ಇದ್ವಿಯಲ್ಲ ನಮ್ಮದು, ನಾವು ಮಾನಸಿಕವಾಗಿ ಹೇಳ್ತಿರ್ತೀವಿ ಉಸಿರಿನ ಪ್ರಮಾಣದಲ್ಲಿ, ಆದರೆ ಕಾಣಿಸುತ್ತೆ ನಮಗೆ ಗೋಡೆ ಮೇಲೆ, ಗೋಡೆ ಮೇಲೆ ಕಾಣಿಸುತ್ತೆ ಅದು ಅಕ್ಷರ ಕಾಣಿಸುತ್ತೆ.
ಹ್ಞೂ ಹ್ಞೂ ಗೋಡೆ ಮೇಲೆ ಕಾಣಿಸುತ್ತೆ, ಅಕ್ಷರ ಎಲ್ಲ ಕಾಣಿಸುತ್ತೆ. ಇದು ಅದ್ಭುತವಾದ ಅನುಭವ ಇದು.
ಹಾಂ, ಗೋಡೆ ಮೇಲೆ ಅದು ತುಂಬ ವಿಶೇಷವಾಗಿ ನಾದದ್ದು ನನಗೆ ಅದ್ಭುತ, ನನಗೆ ನನ್ನ ಪ್ರಕಾರ ನಾದದ್ದು ತುಂಬ ಅದ್ಭುತ.
ಹಾಗೆ ಹ್ಞೂ ಹ್ಞೂ
ಆಮೇಲೆ ಎದುರುಗಡೆ ನನ್ನ ಬಿಂಬ ಒಂದು ಕೇಳಿ ನೋಡಿದ್ದು ಅದು ಬಹಳ ಅದ್ಭುತ.
ಹ್ಞೂ ಇನ್ನೂ ನೀವು ಮುಂದಕ್ಕೆ ಹೋಗ್ತೀರ.
ಏನೋ ಗುರುವಿನ ಆಶೀರ್ವಾದ.
ಬಿಂಬ ಆ ಬಿಂಬ ಬಂದು ನಿಮಗೆ ನೆರಳಿನ ಆಕಾರದಲ್ಲಿ ಕಾಣಿಸ್ತು ಅಂತ ಹೇಳಿದ್ರಲ್ಲ, ಅದು ಯಾವಾಗೂ ಬರುತ್ತಾ?
ಹೌದು,
ಈಗಲೂ ಬರುತ್ತಾ ಆ ಥರ? ಇಲ್ಲ ಅವಾಗ ಮಾತ್ರನಾ?
ನಾವು ಧ್ಯಾನಸ್ಥಕ್ಕೆ ಹೋದರೆ ಬರುತ್ತೆ.
ಈಗಲೂ ಬರುತ್ತೆ.
ಹಾಂ, ಈಗಲೂ ಬರುತ್ತೆ ಧ್ಯಾನಸ್ಥಕ್ಕೆ ಹೋದರೆ.
ಎಷ್ಟು ಸಮಯ ನಿಮ್ಮನ್ನು ಅದು ರೆಗ್ಯುಲರ್ ಇರುತ್ತಾ ಇಲ್ಲ ಸ್ವಲ್ಪ ಬಂದು ಹಂಗೆ ಹೋಗ್ಬಿಡುತ್ತಾ?
ನಾನು ನೋಡಿದ್ದು, ನಾನು ಎಷ್ಟೊತ್ತು ಮುಚ್ಚಿದ ಕಣ್ಣು ಅಷ್ಟೊತ್ತು ತೋರ್ತಿತ್ತದು.
ಹ್ಞೂ
ನಾನು ಕಣ್ಣು ಬಿಟ್ಟ ತಕ್ಷಣ ಕಾಣಿಸ್ತಿರಲಿಲ್ಲ ಆ ಥರ.
ಹ್ಞೂ ಹ್ಞೂ ಓಕೆ.
ನೀವೇನು ಮಾಡ್ತೀರ ಅದನ್ನು ಅದು ಮಾಡ್ತಾ ಇತ್ತು ಅಷ್ಟೇ,
ಹಾಂ, ನಾ ಹೆಂಗೆ ಕುತ್ಕೊಂಡಿದ್ದೆ ಅದು ಹಂಗೆ ಸೇಮ್ ಕಾಣಿಸುತ್ತೆ ಅದು.
ಆ ಥರ.
ಹಾಂ,
ಹಾಂ, ನಿಮ್ಮ ಬಿಂಬ ನೀವೇ ನೋಡಿರೋದು.
ನಾವೇ ನನ್ನ ನಾನು ನನಗೆ ಕನ್ಫ್ಯೂಸ್ ಒಂಥರ ಏನಿದೆ ಅಂತ ನನಗೆ ಅರ್ಥ ಆಗಲಿಲ್ಲ ಅಷ್ಟು ಸಡನ್ನಾಗಿ.
ಹ್ಞೂ ಹ್ಞೂ
ಯಾಕಂದರೆ ನಾವು ಮಾನಸಿಕವಾಗಿ ಒಂಥರ ತುಂಬ ಮೃದುವಾಗಿಬಿಟ್ಟಿರ್ತೀವಿ, ಒಳಗಡೆ ಹೋಗಿ ನಿತ್ರಾಣ ಆಗಿಬಿಟ್ಟಿರ್ತೀವಿ, ಅಂದರೆ ಶಕ್ತಿಹೀನರಾಗಿರ್ತೀವಿ ಆಹಾರ ಇಲ್ದಿರ.
ಹ್ಞೂ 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 ಇದನ್ನೆಲ್ಲ ಗುರುಗಳು ಹೇಳಿದ್ರಾ ಹಿಂಗೆಲ್ಲ?
ಹಾಂ, ಹೇಳಿದ್ರು ಹೇಳಿದ್ರು ಪ್ರತ್ ಅವರು ಹಾಂ ಹೇಳಿದ್ದಾರೆ.
ಓಕೆ. ಅವ್ರಿಗೆ ಈ ಥರ ಅನುಭವಗಳಾಗಿರೋವುಗಳನ್ನ ನಿಮ್ಮ ಮುಂದೆ ಹೇಳಿದಾರಾ? ಏನು ಅನುಭವ ಅವ್ರಿಗೆ, ಏನೆಲ್ಲ ಅನುಭವಗಳು ಅವ್ರಿಗಾಗಿದೆ ದೀಕ್ಷೆ?
ಅವ್ರದ್ದು ಪೂರ್ತಿ ಹೇಳಿ ಹೇಳಲ್ಲ ಗುರುಗಳು, ಈ ಸ್ಟೆಪ್ಪಲ್ಲಿ ಏನು ಬರುತ್ತೆ ಅದನ್ನು ಮಾತ್ರ ಹೇಳ್ತಾರೆ.
ಹ್ಞೂ
ಅವರು ಅಷ್ಟು ನಾವು ಕೇಳೋಕ್ಕೆ ಬರಲ್ಲ ಅವರಿಗೆ.
ಹ್ಞೂ
ಆಮೇಲೆ ಅವರು ಒಂದೊಂದು ಸ್ಟೆಪ್ಗೂ ಈ ಈ ಸ್ಟೆಪ್ಪಲ್ಲಿ ಈ ಅನುಭವ ಆಗುತ್ತೆ ಆ ಥರ ಮೊದಲೇ ಹೇಳ್ತಾರೆ.
ಹ್ಞೂ
ಈಗ ಸಾಂಖ್ಯ ಕೊಟ್ಟರು ಸಾಂಖ್ಯದಲ್ಲಿ ಯಾವ ರೀತಿ ಏನು ಕತೆ ಅಂತ ಹೇಳ್ತಾರೆ.
ಯಾರು ಬೇಕೋ ಇವಾಗ ನೀವು ಮಾಡಿರೋ ಒಂದು ಸಾಧನೆ ಯಾರು ಬೇಕೋ ಮಾಡ್ಬೋದಾ?
ಪ್ರತಿಯೊಬ್ಬರು ಮಾಡ್ಬೋದು, ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ, ಯಾರು ಆಸಕ್ತರು ಆಧ್ಯಾತ್ಮಿಕವಾಗಿ ಯಾರು ಸಾಧನೆ ಮಾಡಬೇಕಂತ ಇರ್ತಾರೋ ಪ್ರತಿಯೊಬ್ಬರು ಮಾಡ್ಬೋದು.
ಹ್ಞೂ ಏನು ಪ್ರೋಸೆಸ್ ಇದೆ ಅದನ್ನು ಮಾಡ್ಬೇಕಂದ್ರೆ?
ಪ್ರೋಸೆಸ್ಸು ನಮ್ಮ ಗುರುಗಳನ್ನು ದರ್ಶನ ತಗೊಳ್ಬೇಕು, ಅವರಿಂದ ನಾನು ಮಾತಾಡಬೇಕು ಅವ್ರ ಹತ್ರ, ನಾನು ಆಸಕ್ತಿ ಇದೆ ಆಧ್ಯಾತ್ಮಿಕದಲ್ಲಿ ಅಂತ ಅವರಿಂದ ಉಪದೇಶ ತಗೊಳ್ಬೇಕು.
ಹ್ಞೂ ಹ್ಞೂ ಹ್ಞೂ
ಉಪದೇಶ ತಗೊಂಡು ಅವರು ಎಲ್ಲ ಕೇಳ್ತಾರೆ, ಪರೀಕ್ಷೆ ಮಾಡಿ ಆಮೇಲೆ ಅವರು ಕೊಡ್ತಾರೆ ಉಪದೇಶ.
ಅಂದರೆ ಈಗ ಯಾರಾದರೂ ವೀಕ್ಷಕರು ಆಸಕ್ತಿಯಿಂದ ನಿಮ್ಮ ಹತ್ರ ಬಂದರೆ ನೀವು ನಿಮ್ಮ ಗುರುಗಳನ್ನು ಭೇಟಿ ಮಾಡಿ
ಹ್ಞೂ ನಮ್ಮ ಗುರುಗಳ ಮುಖಾಂತರ ನಾನು ಅವ್ರಿಗೆ ಉಪದೇಶ ಕೊಡಿಸ್ತೀನಿ, ಹಂಗೇನಿಲ್ಲ, ಮಾರ್ಗದರ್ಶನ ಮಾಡಿಸ್ತೀನಿ.
ಮಾರ್ಗ ಮಾರ್ಗದರ್ಶನ ಮಾಡಿ.
ಓಕೆ.
ಈಗ ನಮ್ಮ ಸಂಪ್ರದಾಯ ಬಂದು ಅಚಲ ಸನಾತನ ವಿಶ್ವ ಆಧ್ಯಾತ್ಮಿಕ ಯೋಗ ವಿಜ್ಞಾನ ಯೋಗಾಶ್ರಮ ಅಂತ. ನೀವು ನಿಜವಾಗ್ಲೂ ಆಸಕ್ತಿ ಇದ್ದರೆ, ಆದರೆ ಅದು ಒಂದು ವಿಧಾನದಲ್ಲಿ ಇದು ಹಠಯೋಗ ಥರನೇ ಅನ್ ಹೇಳ್ತಾರೆ, ಹಠಯೋಗ ಅಲ್ಲ, ಆದರೆ ಹಠಯೋಗದ ಒಂದು ಭಾಗ, ಒಂದು ಭಾಗ ಹಠ ಯೋಗ ಅಂತ ಅದರಲ್ಲೇ ಹೆಸರಲ್ಲೇ ಹೇಳ್ದಂಗೆ ಹಠ ಬೇಕಿದ್ದಕ್ಕೆ.
ಹ್ಞೂ ಹ್ಞೂ ಒಂದು ಭಾಗ.
ಸುಮ್ಮನೆ ನನ್ನ ಕೈಲಿ ಆಗಲ್ಲ, ಒಂದು ತಾಸು ಕುತ್ಕೊಳ್ಳೋಕ್ಕಾಗಲ್ಲ ಒಬ್ಬೊಬ್ಬರಿಗೆ, ಅರ್ಧ ಗಂಟೆ ಕುತ್ಕೊಳ್ಳೋಕ್ಕಾಗಲ್ಲ. ಇದು ಸತತವಾಗಿ ದಿನನಿತ್ಯ ಒಂದು ಒಂದರಿಂದ ಎರಡು ತಾಸು ಮಾಡೋಂಥದ್ದು ಇರುತ್ತೆ ಮನೆಯಲ್ಲೇ. ನಿಜವಾಗ್ಲೂ ಆಸಕ್ತಿ ಇದ್ದರೆ ಮಾತ್ರ ನಮಗೆ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಯಾವ ರೀತಿ ಸಲಹೆ ಬೇಕು ನಾವು ನೀಡಿ, ನಿಮ್ಗೆ ಉಪದೇಶ ಬೇಕಾದರೂ ನಮ್ಮ ಗುರುಗಳ ಮುಖಾಂತರ ಉಪದೇಶ ಕೊಡಿಸ್ತೀವಿ. ಸುಮ್ಮನೆ ಏನೋ ಇನ್ಫಾರ್ಮೇಷನ್ಗಾಗಲಿ ಅಥವಾ ಮಾಹಿತಿಗಾಗಲಿ ಅಂದರೆ ನೀವು ವೀಡಿಯೋನೇ ನೋಡಿಕೊಂಡು ಮಾಹಿತಿ ತಿಳ್ಕೊಳ್ಳಿ.
ಯಾರಾದರೂ ನಿಮ್ಮನ್ನು ಸಂಪರ್ಕ ಮಾಡಬೇಕು ಅನ್ನೋರು ಸಂಪರ್ಕ ಮಾಡಲಿ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀವಿ.
ಓಕೆ, ಮಾಡಿ.
ಸೊ ಧನ್ಯವಾದಗಳು.
ನಮಸ್ಕಾರ ಸರ್, ಧನ್ಯವಾದ ತಮಗೂ ಸರ್, ಎಸ್ಪೆಷಲಿ ರೆಡ್ಡಿ ಸರ್ಗೆ ಧನ್ಯವಾದ ನಮ್ಮನ್ನು ಈ ಒಂದು ಅವಕಾಶಕ್ಕೆ ತಮಗೂ ಸರ್.
ಹಾಂ, ನಮಸ್ಕಾರ.
ಓಕೆ.